ನನ್ನ ಹೆಸರು ಶಿವಾನಿ. ನಾನು ಒಂದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಎಡೆಹಳ್ಳಿ. ಸರಳ ಪ್ರಯೋಗ: ತೇಲುವ, ಮುಳುಗುವ, ಕರಗುವ
ವಸ್ತುಗಳು.
ವಸ್ತುಗಳು.
ಹಾಂ, ಎಲ್ಲಿದ್ದಾವೆ ವಸ್ತುಗಳು?
ಬಿಸಿಲಿದು.
ಹಾಂ, ಏನೆಲ್ಲ ವಸ್ತುಗಳು ಇಟ್ಕೊಂಡಿದೀಯಾ?
ಮಿಸ್ ಎಲೆ, ಕಲ್ಲು, ಗುಂಡು ಪಿನ್ನು, ಮಿಸ್ ಎಲೆ, ಹೂವು.
ಹಾಂ, ಆಮೇಲೆ ಇಲ್ಲಿ ಸಕ್ಕರೆ, ಹೌದಲ್ವಾ?
ಮಿಸ್ ಸಕ್ಕರೆ.
ಹಾಂ, ಈಗ ಮಾಡಪ್ಪ ಪ್ರಯೋಗನ.
ಮಿಸ್ ಹೌದು. ಒಂದಕ್ಕೆ.
ಹಾಂ, ಏನಾಯಿತು? ಕಲ್ಲು ಮುಳುಗ್ತಾ?
ಮುಳುಗು. ಹೌದು.
ಕಾಣಿಸ್ತಿದೆಯಾ ಕಲ್ಲು ಮುಳುಗಿರೋದು?
ಹೌದು.
ಹಾಂ, ನೆಕ್ಸ್ಟ್ ಇನ್ನೊಂದು ಯಾವ್ದು ವಸ್ತು ಹಾಕ್ತೀಯಾ?
ಮಿಸ್ ಎಲೆ.
ಹಾಂ, ಎಲೆ ಎಲ್ಲಿಗೆ ಹಾಕ್ತೀಯಾ?
ಮಧ್ಯ ಅಲ್ಲ, ಅಷ್ಟೇ.
ಹಾಂ, ಎಲೆ ನೀರಲ್ಲಿ ಏನಾಗ್ತಾಯಿದೆ ನೋಡಿ, ಅವಳ ಕೈ ಕೈಲಿ ಅದ್ದಿದ್ರು ಸಹ ನೀರಲ್ಲಿ ಏನಾಗ್ತಾಯಿದೆ?
ತೇಲ್ತಾ ಇದೆ.
ತೇಲ್ತಾ ಇದೆ.
ತೇಲ್ತಾ ಇದೆ.
ನೆಕ್ಸ್ಟ್ ಯಾವ ವಸ್ತು ಹಾಕ್ತೀಯಾ?
ಮಿಸ್ ಹೂವು.
ಹಾಂ, ಹೂವು ಹಾಕಪ್ಪ. ಹಾಂ, ಹೂವು ಏನೋ ಮಾಡ್ತಾಯಿದೆ ನೋಡಿ, ಅವಳು ಕರಗುವ ವಸ್ತುಗೆ ಹಾಕಿದ್ಲು, ಆದರೂ ಅದು ಏನಾಗ್ತಾಯಿದೆ?
ತೇಲ್ತಾ ಇದೆ.
ತೇಲ್ತಾ ಇದೆ.
ತೇಲ್ತಾ ಇದೆ.
ಅದನ್ನು ತೆಗೆದ್ಬಿಟ್ಟು ತೇಲುವ ವಸ್ತುಗೆ ಹಾಕು ಶಿವಾನಿ. ಹಾಂ, ಅದು ತೇಲುತ್ತೆ, ಹೌದಲ್ವಾ? ತೇಲುವ ವಸ್ತು ಅಲ್ಲಿ ಮುಂದೆ ಬರ್ದಿದ್ದೀನಿ, ತೇಲುವ ವಸ್ತು, ಮುಳುಗುವ ವಸ್ತು, ಕರಗುವ ವಸ್ತು ಅಂತ. ಅಲ್ಲೊಂದು ಗುಂಡ್ಪಿನ್ ಇರ್ಬೇಕು ನೋಡು. ಹಾಂ, ಗುಂಡ್ಪಿನ್ ನೀರಲ್ಲಿ ಏನಾಗುತ್ತೆ ಮಕ್ಕಳೇ?
ಮಿಸ್ ಮುಳುಗುತ್ತೆ.
ಮುಳುಗುತ್ತೆ. ಹಾಗಾದರೆ ಮುಳುಗೋದು ಎಲ್ಲಿದೆ ಲೋಟ? ಹಾಂ, ಮುಳುಗೋ ವಸ್ತು ಇಲ್ಲಿ ಇಲ್ಲಿ ಮಧ್ಯ ಮಧ್ಯದಲ್ಲಿರೋದು. ಹಾಂ, ಅಲ್ಲಿಗೆ ಹಾಕಬೇಕು. ಗುಂಡ್ಪಿನ್ ನೀರಲ್ಲಿ ಮುಳುಗ್ತಾ ನೋಡಿ, ಕಾಣಿಸ್ತಿದೆಯಾ?
ಮಿಸ್ ಇಲ್ಲ. ಹೌದು.
ಹಾಂ, ನೆಕ್ಸ್ಟು ಸಕ್ಕರೆ ತಗೋ, ಒಂದು ಸ್ಪೂನಲ್ಲಿ ಸಕ್ಕರೆ ತಗೋ. ಹ್ಞೂ, ಎಲ್ಪ್ ಮಾಡು ಸೃಜನ್. ಒಂದು ಸ್ವಲ್ಪ ಹಾಕು ಸಕ್ಕರೆ, ಹಾಕ್ಬಿಟ್ಟು ನೀರಲ್ಲಿ ಕರಗುತ್ತಾ ನೋಡು. ಸಕ್ಕರೆ, ಉಪ್ಪು.
ಇದು ಕಕ್ಕೆ.
ಹಾಂ, ಅದನ್ನು ಕೈಲಿ ಇದು ಸ್ಪೂನಲ್ಲಿ ಇದು ಮಾಡು. ಅದು ಸ್ವಲ್ಪ ಟೈಮ್ ಬೇಕು ಅಲ್ವಾ?
ಎಲ್ಲ ಕಲಿಸ್ಕತ್ತೀನಿ ಕಲಿಸ್ಕತ್ತೀನಿ.
ಹಾಂ, ನಿಧಾನ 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 ನಿಧಾನ. ಹಾಂ, ಕಾಣಿಸ್ತಾ ಇಲ್ಲಲ್ಲ ಸಕ್ಕರೆ?
ಶೂನ್ಯ.
ಏನಾಯ್ತು ಈಗ ನೀರಲ್ಲಿ?
ಕರೆಕ್ಟು.
ಕರಗ್ತು, ಹೌದಲ್ವಾ? ತೇಲುವ ವಸ್ತುಗಳು ಯಾವೆಲ್ಲ? ಹೂವು, ಎಲೆ ತೇಲುವ ವಸ್ತುಗಳು, ಹೌದಲ್ವಾ? ಕರಗುವ ವಸ್ತುಗಳು ಯಾವೆಲ್ಲ?
ಇದು
ಯಾವುದೆಲ್ಲ ಅಲ್ಲ, ಅದು ವಸ್ತುಗಳು ಏನಿದಾವೆ?
ಸಕ್ಕರೆ.
ಸಕ್ಕರೆ ಇದೆ, ಹೌದಲ್ವಾ? ಮುಳುಗುವ ವಸ್ತುಗಳು ಯಾವೆಲ್ಲ?
ಗುಂಡ್ಪಿನ್ನು. ಕಲ್ಲು.
ಕಲ್ಲು. ಆ ಕರಗುವ ವಸ್ತುಗೆ ಇನ್ನೂ ಉಪ್ಪು ಎಲ್ಲ ಹಾಕಿದ್ರು ಸಹ ನೀರಲ್ಲಿ ಏನಾಗುತ್ತೆ?
ಕರಗುತ್ತೆ.
ಕರಗುತ್ತೆ. ಈಗ ಅಲ್ಲೊಂದು ಪೇಪರ್ ತುಂಡಿದೆ ನೋಡು, ಅದನ್ನ ಎಲ್ಲಿಗೆ ಹಾಕ್ತೀರಾ ನೋಡೋಣ, ಯಾರು ಹಾಕ್ತೀರಾ? ತೇಲುತ್ತಾ ಮುಳುಗುತ್ತಾ ಈ ಪೇಪರ್ ತುಂಡು ತಗೋ. ಹಾಂ, ತೇಲುತ್ತಾ ಮುಳುಗುತ್ತಾ ಕರಗುತ್ತಾ?
ಇದು ಕಕ್ಕೆ. ತೇಲುತ್ತೆ.
ತೇಲುತ್ತಾ ಹಾಕು ನೋಡೋಣ. ಹಾಂ, ಪೇಪರ್ ನೀರಲ್ಲಿ ಏನಾಗುತ್ತೆ?
ತೇಲುತ್ತೆ.
ತೇಲುತ್ತೆ, ಹೌದಲ್ವಾ? ಹಾಂ, ಇದನ್ನು ಎಂಥ ಪ್ರಯೋಗ ಅಂತ ಕರಿತೀವಿ? ತೇಲುವ, ಮುಳುಗುವ, ಕರಗುವ ವಸ್ತುಗಳು ಯಾವುವು ಎಂಬ ಒಂದು ಸರಳ ಪ್ರಯೋಗ.
ಪ್ರಯೋಗ.
ಹಾಂ, ವೆರಿ ಗುಡ್ ಮಕ್ಕಳೇ. ನೆಕ್ಸ್ಟ್ ಯಾರು ಮಾಡ್ತೀರಾ?
ನಾನು.
ಸಕ್ಕರೆ ನೀರಲ್ಲಿ ಕರಗುತ್ತಾ ನೋಡೋದು?
ಮಿಸ್ ನಾನು.
ತೆಗೆದು ತೋರಿಸು ಶಿವಾನಿ, ನೀರಲ್ಲಿ ಕರಗಿದೆಯಾ ಅಂತ ಲೋಟ ತೋರಿಸು. ಹಾಂ ನೋಡಿ, ಸಕ್ಕರೆ ನೀರಲ್ಲಿ ನೀಟಾಗಿ ಕರಗಿದೆ. ಅರ್ಥ ಆಯ್ತಾ? ಹಾಂ, ವೆರಿ ಗುಡ್.
ಮಿಸ್.